ಗದ್ದಲದ ಗೂಡಾದ ನಗರಸಭೆ ವಿಶೇಷ ಸಾಮಾನ್ಯ ಸಭೆ. ನಗರಸಭೆಯಲ್ಲಿ ಇಂದು ಕರೆದಿದ್ದ ವಿಶೇಷ ಸಾಮಾನ್ಯ ಸಭೆ ಆಡಳಿತಾರೂಢ ಬಿಜೆಪಿ ಸದಸ್ಯರ ಗೈರು ಹಾಜರಿಯಿಂದ ಕೋರಂ ಕೊರತೆಯಿಂದ ಮುಂದೂಡಲ್ಪಟ್ಟು ನಂತರ ಕಾಂಗ್ರೆಸ್ ಸದಸ್ಯರೇ ಸಭೆ ನಡೆಸುವಂತೆ ಮಾಡಿದ್ರು. ನಗರದಲ್ಲಿ ಮಳೆಗಾಲಕ್ಕೂ ಮೊದಲೇ ತುರ್ತು ಕಾಮಗಾರಿಗಳ ಟೆಂಡರ್ ಅನುಮೋದನೆಗಾಗಿ ನಡೆದ ತುರ್ತು ಸಭೆ ಕಾಂಗ್ರೆಸ್ ಸದಸ್ಯರ ಗದ್ದಲದ ನಡುವೆಯೂ ಕಾಮಗಾರಿಯ ಅನುಮೋದನೆ ಪಡೆದುಕೊಂಡಿತು. ಆದರೆ ಕಾಂಗ್ರೆಸ್ ಸದಸ್ಯರ ಆರೋಪಗಳ ಸುರಿಮಳೆಗೆ ಕೌಂಟರ್ ನೀಡಲು ಬಿಜೆಪಿ ಪಡಸಾಲೆಯಲ್ಲಿ ಎದ್ದು ಕಾಣುತ್ತಿತ್ತು.
ನಿಮ್ಮಲ್ಲಿ ಆಡಳಿತ ಪಕ್ಷದ ಸದಸ್ಯರುಗಳಲ್ಲಿ ಗೊಂದಲ ಏನು? ಅದಕ್ಕೆ ಉತ್ತರ ಕೊಡಿ, ನಮಗೆ ಗೊತ್ತಾಗ್ತಾ ಇಲ್ಲ. ನಗರದ ಪ್ರಥಮ ಪ್ರಜೆ ಅಧ್ಯಕ್ಷರು, ನಗರದ ಪ್ರಥಮ ಪ್ರಜೆ ಅಧ್ಯಕ್ಷರಿಗೆ ಯಾಕೆ ತಾವು ಬೆಂಬಲ ನೀಡ್ತಾರ ನಿಮ್ಮ ಸದಸ್ಯರು? ಇದಕ್ಕೆ ಉತ್ತರ ಕೊಡಿ ಅಂತಾರದು. ಅದಕ್ಕೆ ಉತ್ತರ ಕೊಡಿ ಸ್ವಾಮಿ. ನೀವು ಮತ್ತು ಜೆಡಿಎಸ್ ಅವರು ಕೂರಿಸಿದಂತ ಅಧ್ಯಕ್ಷರಿಗೆ ಸತತ 4 ಸಭೆಗಳಲ್ಲಿ ತಾವು ಆಡಳಿತ ಸಮಿತಿ ಸದಸ್ಯರುಗಳು ಯಾಕೆ ಬೆಂಬಲವನ್ನ ಕೊಡ್ತಾ ಇಲ್ಲ? ಇದನ್ನ ನಾವು ಕೇಳ್ತಾ ಇರೋದು ಅಧ್ಯಕ್ಷರಿಗೆ. ನಿಮಗೆಲ್ಲ ಉತ್ತರ ಕೊಡ್ತಾ ತಡೀರಿ.
ವಾರ್ಡ್ ನಂಬರ್ 23ರ ಎಸ್ಡಿಪಿಐ ಸದಸ್ಯೆ ಮಂಜುಳಾ ನಗರೋತ್ಥಾನ ಯೋಜನೆಯಲ್ಲಿ ತಮ್ಮ ವಾರ್ಡ್ನಲ್ಲಿ ಕೆಲಸಗಳು ನಡೆಯುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಸಭೆ ಆರಂಭವಾದ ಬಳಿಕ ಬಿಜೆಪಿ ಸದಸ್ಯರ ಗೈರಿಗೆ ಸಮಜಾಯಿಷಿ ನೀಡಲು ಮುಂದಾದ ನಗರಸಭಾಧ್ಯಕ್ಷೆ ಸುಜಾತಾ ಶಿವಕುಮಾರ್ ಸದಸ್ಯರ ಕುಟುಂಬ ಹಬ್ಬ ಹರಿದಿನ ಮತ್ತು ಸಾವು ನೋವುಗಳ ಕಾರಣ ನೀಡಿ ನಗೆ ಪಾಟಲಿಗೆ ಈಡಾದ್ರು ಉತ್ತರ ನೀಡಿದ್ರು.
ಆಯ್ತ್ರೆ, ಟೆಂಡರ್ ಆಗಿದೆಯಾ ಅದಕ್ಕೆ? ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಟೆಂಡರ್ ಆಗೋದೇ ಕೆಲಸ ಮಾಡಲ್ಲ, ಟೆಂಡರ್ ಆಗಲಿಲ್ಲ ಕೆಲಸ ಮಾಡಕ್ ಬಿಟ್ಟಿದ್ದೀರ.
ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ನೀವು ಯಾವುದೇ ಕಾರಣಕ್ಕೂ ಕ್ರಿಶ್ಚಿಯನ್ ಫೈನಾನ್ಸ್ ನಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಯಾವುದು ಆ ಆಂಜನೇಯ ಟೆಂಪಲ್ ಹಿಂಭಾಗ, ಅದು ಆ ಗ್ರಾಂಟ್ ಇದ್ದು ಅಂತ ಜಲ್ದಿ ಮುಗಿಸಿದಾನೆ.
ನಿಮ್ಗೆ ಅಧಿಕಾರ ಇದೆ.
ಅದು ಗ್ರಾಂಟ್ ತಡೆ ಹಿಡ್ಬಿಟ್ಟು ಈ ಕೆಲಸ ಏನ್ ಹಾಕಿದ್ದಾನೆ ಅದು ಮುಗಿಸ್ಬೇಕು ಫಸ್ಟ್. ಮುಗಿಸಾದ್ಮೇಲೆ ಈ ಕೆಲಸದ ಬಿಲ್ ಮಾಡ್ಬೇಕು. ಆ ರೀತಿ ಒಂದು ನಿರ್ಣಯ ಮಾಡಿ ಅಧ್ಯಕ್ಷರೇ, ಆ ರೀತಿ ಒಂದು ನಿರ್ಣಯ ಮಾಡಿ, ನಿರ್ಣಯ ಪಾಸ್ ಮಾಡಿ ಅವನಿಗೆ ಈ ಕೆಲಸ ಆದ್ಮೇಲೆ ಅವನಿಗೆ ಅಗ್ಗಕ್ಕೆ ಯಾರು ಹೇಳಿದ, ಯಾರೋ ಪ್ರೈವೇಟ್ ವ್ಯಕ್ತಿ ಹೇಳ್ದ ಅಂತ ಹಾಕ್ಬಿಟ್ಟು ರಸ್ತೆ ಚೆನ್ನಾಗಿರೋದು ಹಾಳು ಮಾಡೋ ಇಟ್ಟು ಹೋದ್ರೆ ಜನ ನಮಗೆ ಬೈಯೋದು. ಅವರು ಉಪವಾಸದ ಹಬ್ಬದ ಟೈಮಲ್ಲಿ ಈ ರಂಜಾನ್ ಅಲ್ಲಿ ಬೆಳಗ್ಗೆ, ಸಂಜೆ, ಸಾಯಂಕಾಲ 3, 4, 5 ಹೊತ್ತು ನಮಾಜಿಗೆ ಹೋಗ್ತಾರೆ. ಅವಾಗ ಎಡ್ಕೊಂಡು ಬಿದ್ದವ್ರು ಎಷ್ಟು ಜನ ಇದ್ದಾರೆ. ಅದರಿಂದ ಈ ಕೆಲಸ ತಡೆ ಹಿಡಿದು ಅವನು ಬಿಲ್ ಮಾಡೋದು ತಡೆ ಹಿಡಿದು ಈ ಕೆಲಸ ಆದ್ಮೇಲೆ ಅವನಿಗೆ ಬಿಲ್ ಮಾಡಿ. ಇವಾಗ ಅಧ್ಯಕ್ಷರೇ ಆಯ್ತ್ರೆ, ಇಲ್ಲಿ ಒಂದ್ ನಿಮಿಷ ನಮ್ಮ ಕಡೆ ಗಮನ ಕೊಡಿ.
ಎಲ್ಲವೂ ಒಪ್ಪಿಲ್ಲ. ಮೆಜಾರಿಟಿ ಆಯ್ತು, ಯಾರೇ ಬಂದ್ರು ಅವ್ರಿಗೆಲ್ಲ ಕ್ಯಾನ್ಸಲ್ ಮಾಡಿ.
3 ವರ್ಷದಲ್ಲಿ ಎಲ್ಲ ಕಡೆ, ನಾನು ಒಂದೇ ವಾರ್ಡ್ ಅಂತಲ್ಲ, ಎಲ್ಲ ಕಡೆನೂ ಅರ್ಧಂಬರ್ಧ ಕೆಲಸ ಮಾಡಿ ಡ್ರೈನೇಜ್ ಮಾಡಿ ಸೈಡಿಗೆ ಮಣ್ಣು ಹಾಕ್ತಾರೆ. ಸಾರ್ವಜನಿಕರು ಬಿದ್ದು ಬೈಸ್ಕೊಳ್ಳೋ ತನಕ ನಾವು ಆಗಿದೆ. ಯಾಕೆ ನೀವು ಯಾರು ಅಬ್ಸರ್ವ್ ಮಾಡ್ತಾ ಇಲ್ವಾ? AAA ಆಗಲಿ ಇಂಜಿನಿಯರ್ ಆಗಲಿ ವಾರ್ಡಿಗೆ ಹೋಗಲ್ಲ ಬಿಡಿ, ವಾರ್ಡ್ ನೋಡೋದೇ ಇಲ್ಲ ಬಿಡಿ. ಏನಾಗ್ತಿದೆ ಕೆಲಸ, ಹೆಂಗ್ ಮಾಡ್ತಿದ್ದಾರೆ ಏನು ಮ್ಯಾನೇಜ್ಮೆಂಟ್ ಅಂತೂ ಇಲ್ಲ, ಸತ್ತೋಗ್ಬಿಟ್ಟಿದೆ ಬಿಡಿ. ನಿಮಗೆ ಎಲ್ಲ ಕಡೆ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ, ಹಾಗಾಗಿ ಏನು ಬೇಡ ನಿಮಗೆ. ನಿಮ್ಗೇನೋ ಹಂಗಿದ್ರೆ ಬೇರೆ ಕಡೆ ಎಲ್ಲ ನೋಡ್ಕೊಂಡು ಕೆಲಸ ಎಲ್ಲಿ ಫ್ರೀ ಇದೆ ಅಲ್ಲಿ ಹೋದ್ರೆ ಉತ್ತಮ ಅಂತ.
ಹಾಗಿದ್ರೆ ಗಮನ ಪಡೆಯಿರಿ. ಯಾಕೆ
ಕೆಲಸ ಇಲ್ಲ ಇಲ್ಲ ಎಲ್ಲೂ ವಿಸಿಟ್ ಕೊಡಲ್ಲ, ಅವ್ರು ಹೆಂಗ್ ಕೆಲಸ ಮಾಡೋದು ಗೊತ್ತಿಲ್ಲ.
ಒಬ್ಬ ಸದಸ್ಯನಾಗಿ ಕೆಲಸ ತಗೊಂಡು ಯಾಕೆ ಕೆಲಸ ಮಾಡ್ತಿಲ್ಲ ಅಂತ ಕೆಲಸಕ್ಕೆ ಯಾಕೆ ಕೇಳಿ.
ಬಿಲ್ ಬರೆಯಕ್ ಮಾತ್ರ ಮೆಜರ್ಮೆಂಟ್ ಮಾತ್ರ ಹೋಗ್ತೀರಾ, ಬಾಕಿ ಕಡೆ ಯಾರು ಮಾಡ್ತಾರೆ ಕೆಲಸ?
ಒಟ್ಟಿನಲ್ಲಿ ಇಂದು ನಡೆದ ವಿಶೇಷ ಸಾಮಾನ್ಯ ಸಭೆ ಗದ್ದಲದ ಗೂಡಾಯಿತು.
ಹಾಕಿದ್ದಾರೆ.
ಅವರು ಕೆಇಬಿ ಕೊಟ್ಟಿದ್ದಾರೆ.
ಅಪ್ಲಿಕೇಶನ್ ಹಾಕಿರೋದು ಹಳೆ ಡೇಟಿಗೆ ಹಾಕಿದ್ದಾರೆ. ಇವಾಗ ನೀವು ಹಳೆ ಡೇಟಿಗೆ ಕೊಡಕ್ಕೆ ಏನ್ ತೊಂದ್ರೆ ಅಂತ ನೀವು ಮತ್ತೆ ಅವಾಗ ಯಾಕೆ ಕೊಡ್ಲಿಲ್ಲ ಅವ್ರಿಗೆ?
ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ ಸರ್.
ಸರ್, ಈಗ ಕೆಇಬಿ NOC ಕೊಡ್ಬೇಕಾಗಿರೋ ನಮ್ಮ ನಗರಸಭೆಯಿಂದ ಕೆಇಬಿ ಅಲ್ವಾ ಸರ್?
ಅವಾಗ ಯಾಕೆ ಕೊಡ್ಲಿಲ್ಲ ಅಂತ? 6 ತಿಂಗಳು ಹಿಂದೆನೆ, 6 ತಿಂಗಳು ಹಿಂದೆ ದುಡ್ಡು ಕಟ್ಟಿದ್ದಾರೆ ಅವರು.
ಕೆಇಬಿ ಲೆಟರ್ ತಗೊಳಕಲ್ವ ಅವರಿಗೆ?
ಸರ್, ಮುಂಚೆಲ್ಲ ಕೆಇಬಿಯಿಂದ ಹಂಗೆ ಕೊಡ್ತಾ ಇದ್ರು, ಹಂಗೆ ಕೊಡ್ಬೋದು ಅಷ್ಟೇ ಹೌದು.
ಇಲ್ಲ, ಅವ್ರು ಕೊಡ್ತಾ ಇಲ್ಲಲ್ಲ, ನಮ್ಮ ನಗರಸಭೆ ತೋರಿಸ್ತಾ ಇದ್ದಾರೆ. ನೀವು ಅವರಿಗೆ ಲೆಟರ್ ಹಾಕಿ, ನೀವು ನಮ್ಮ ನಗರಸಭೆ ಯಾಕೆ ತೋರಿಸ್ತೀರಿ, ನಿಮ್ದು ನೀವು ಕೊಟ್ಕೊಳ್ಳಿ ಯಾಕೆ ಅಂತ ಪ್ರೆಷರ್ ನಮಗೆ ಬರುತ್ತಲ್ಲ ಸದಸ್ಯರುಗಳಿಗೆ, ಬಂದ್ ಹೇಳಿ ಬಂದ್ ಹೇಳಿ ಅಂತ ನಾವು ಯಾರಿಗೂ ಹೋಗಿ ಹೇಳೋಣ?
ಹೌದು, ಗೌರ್ಮೆಂಟಿಂದ ಡೈರೆಕ್ಷನ್ಸ್ ಬಂದಿದೆ
ಅಲ್ಲ, ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ನಗರಸಭೆ NOC ಕೊಡ್ಬೇಕಂತ ಏನಾರ ಇದೆಯಾ?
ಸರ್. ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂತ ಹೇಳಿದ್ದಾರೆ.
ಇದೆಯಾ?
ಕ್ಲಿಯರ್ ಆಗಿ, ಎಸ್, ಕ್ಲಿಯರ್
ಈಗ 2 ತಿಂಗಳು
ಅದ್ ನೀವು ಯಾಕೆ ಕೊಡ್ತಾ ಇಲ್ಲ? ಈಗ ಇನ್ನು ನಿಮಗೆ ಗೈಡ್ಲೈನ್ಸ್ ಬಂದಿಲ್ಲ ಅಂತ ಯಾವುದು ಲೆಟರ್ ಕೊಡ್ತಾ ಇಲ್ಲ ನೀವು.
ಯಾವುದು ಸರ್? ಅದ್ರಲ್ಲಿ ಕ್ಲಿಯರ್ ಆಗಿ ಜಡ್ಜ್ಮೆಂಟ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಸರ್. ವೈಲೇಷನ್ ಇದ್ರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಂಗಿಲ್ಲ.
ಈಗ ಕಟ್ಟಾಗ್ತಿದೆಯಲ್ಲ, ಅವ್ರಿಗೆ ಸಾಲ್ಯೂಷನ್ ಏನ್ ಮಾಡೋದು?
ಅವ್ರ ಎಕ್ಸ್ಟ್ರಾ ವೈಲೇಷನ್ ಏನಿದೆ ಅದನ್ನ ರಿಮೂವ್ ಮಾಡಿಬಿಟ್ಟು ಬರ್ಬೇಕು.
ಎಲ್ಲಿ ಸರ್ ರಿಮೂವ್ ಮಾಡ್ತಾರೆ?
ಅದು ಲೈಸೆನ್ಸ್ ಇದ್ರೆ
ಡೆಮೊಲೇಷನ್ ಮಾಡಿ ಅಂತ ಹೇಳಿ ನಗರದ ಸದಸ್ಯರು ಕೊಟ್ಟಿದ್ದೆ, ನೀವು ಹೋಗಿ ಡೆಮೊಲೇಷನ್ ಮಾಡಲ್ಲ. ಈಗ ನಿಲ್ಸಮ್ಮ ಹಾಕಿದ್ರೆ ನಿಲ್ಸಮ್ಮ ನಡಿ ನಡಿ ಅಲ್ಲಿ ಡೆಮೊಲೇಷನ್ ಮಾಡ್ಬಿಡ್ತೀರಾ?
ಜಡ್ಜ್ಮೆಂಟ್ ಅಲ್ಲಿ ಮೆನ್ಷನ್ ಆಗಿದೆ ಸರ್.
ನಾವು ಆ ಸದಸ್ಯರು ಕೊಟ್ಟಿದ್ದು ಲೆಟರ್ ಕೊಟ್ಟರೆ ಡೆಮೊಲೇಷನ್ ಮಾಡಲ್ಲ.
ಸಭೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್ ಉಪಸ್ಥಿತರಿದ್ದು ನಗರಸಭೆ ಸದಸ್ಯರು, ಅಧಿಕಾರಿಗಳು ಭಾಗಿಯಾಗಿದ್ದರು.